ನೋಡಿ, ಈ ಪಿಂಕ್ ಬಟ್ಟೆ ಮೇಲೆ ಏನು ಎಂಬ್ರಾಯ್ಡ್ರಿ ಪ್ಯಾಟರ್ನ್ಸ್ ಸ್ಟಿಚಸ್ ಕಾಣಿಸ್ತಾ ಇದೆಯಲ್ಲ, ಇದು ನನ್ನ ಒಂದು ಉಷಾ Ushajanomealluredelux ಏನು ಫುಲ್ಲಿ ಆಟೋಮೆಟಿಕ್ ಒಂದು ಸೀವಿಂಗ್ ಮಷಿನ್ ಫ್ಯಾಷನ್ ಮೇಕರ್ ಇದೆಯಲ್ಲ, ಅದರಲ್ಲಿ ಸ್ಟಿಚ್ ಮಾಡಿರುವಂಥ, ಅದರಲ್ಲಿ ಎಂಬ್ರಾಯ್ಡ್ರಿ ಮಾಡಿರುವಂಥ ಒಂದು ಪ್ಯಾಟರ್ನ್ಸ್. ಅದರಲ್ಲಿ ಟ್ವೆಂಟಿ ಸೆವೆನ್ ಸ್ಟಿಚಸ್ ಈ ಥರದ್ದು ಡಿಸೈನ್ಸ್ ಎಲ್ಲ ಬರುತ್ತೆ ಅಂತ ಹೇಳ್ತೀನಿ. ಆಲ್ರೆಡಿ ಒಂದು ಇವಾಗ ನಾನು ಪ್ರೀವಿಯಸ್ ಇದಕ್ಕಿಂತ ಮುಂಚೆ ಒಂದು ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಹಾಗೆಯೇ ಬನ್ನಿ, ಇವತ್ತು ಈ ಸೀವಿಂಗ್ ಮಷಿನ್ ಹೇಗೆ ವರ್ಕ್ ಮಾಡುತ್ತೆ, ಹೇಗೆ ಪ್ಯಾಟರ್ನ್ಸ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು. ಒಂದು ಸೆಲೆಕ್ಟರ್ ಇದೆ, ಇನ್ನೊಂದು ಇದರಲ್ಲಿ ನಿಮಗೆ ಅಂದರೆ ಎರಡು ನಾಬ್ಸ್ ಇರುತ್ತೆ ಇದಕ್ಕೆ. ಈ ಥರ ಪ್ಯಾಟರ್ನ್ಸ್ ಮಾಡೋದಕ್ಕೆ ತುಂಬ ಸುಲಭ. ಈವನ್ ಒಂದು ಹತ್ತು ಹನ್ನೆರಡು ವರ್ಷದ ಒಂದು ಹುಡುಗಿ ಕೂಡ ಹೇಳ್ಕೊಟ್ರು ಮಕ್ಕಳು ಕೂಡ ಕಲ್ತ್ಕೊಂಡು ಮಾಡ್ತಾರೆ. ನೋಡಿ, ಈ ಎರಡು ನಾಬ್ಸ್ ಇದೆ, ಇದೇ ಪ್ಯಾಟರ್ನ್ ಕ್ರಿಯೇಟರು ಅಂತ ಹೇಳ್ತೀನಿ. ಒಂದು ಲೆಂತ್ ಅಂದರೆ ಡಿಸ್ಟೆನ್ಸಲ್ಲಿ ಲೆಂತಲ್ಲಿ ಬರುತ್ತಲ್ವ, ಇನ್ನೊಂದು ಪ್ಯಾಟರ್ನ್ ಸೆಲೆಕ್ಟರ್ ಅಂತ ಹೇಳ್ತೀನಿ. ನೋಡಿ, ಇದು ಬಂದು ಫುಟ್ ಫುಟ್ಗಳ್ನ ಕೂಡ ನಾವು ಈ ಈಸಿಯಾಗಿ ತುಂಬಾ ಸುಲಭವಾಗಿ ಚೇಂಜ್ ಮಾಡಬಹುದು. ಮತ್ತು ಇದು ಥ್ರೆಡ್ ಹಾಕೋದಕ್ಕೆ ಅಂದರೆ ಸಿ ಆಟೋಮೆಟಿಕ್ ಥ್ರೆಡ್ ಅಂತ ಹೇಳ್ತೀನಿ. ನಾವು ಸೂ ಅಂದರೆ ಕಣ್ಣು ನೋಯಿಸ್ಕೊಂಡು ಆ ಥರ ಒಂದು ದಾರನ ಹಾಕುವಷ್ಟಿಲ್ಲ ಸೂಜಿನಲ್ಲಿ. ಮತ್ತು ಇಲ್ಲಿ ಬ್ಲೇಡ್ ಅಂದರೆ ಕಟರ್ ಇದೆ, ಬ್ಲೇಡು ಕೈಗೆ ತಗಲೋ ಥರ ಇಲ್ಲ, ತುಂಬ ಒಂದು ಥ್ರೆಡ್ ಕಟರ್ ಕೂಡ ಅದರಲ್ಲೇ ಇದೆ. ಇದೆಲ್ಲನೂ ನೋಡಿ, ಈ ಇದನ್ನು ನೋಡಿನೇ ನಾನು ಒಂದು ಪ್ಯಾಟರ್ನ್ಗಳ್ನ ಸ್ಟಾರ್ಟ್ ಮಾಡ್ತೀನಿ. ಇದರಲ್ಲೇ ಎಲ್ಲ ನಿಮಗೆ ಇದ್ರ ಮೇಲೇ ಸಿಗುತ್ತಲ್ವ. ಎ ಏನಲ್ಲಿ ನೋಡಿ ಈ ಥರ ಹೇಗಿದೆಯೋ ಹಾಗೆ ತುಂಬ ಸುಲಭ. ಇಲ್ಲಿ ನಾಬ್ಸ್ ಇದೆ, ಎರಡು ನಾಬ್ಸ್, ಒಂದು ಲೆಂತ್ಗೆ, ಇನ್ನೊಂದು ಪ್ಯಾಟರ್ನ್ ಸೆಲೆಕ್ಟರ್ಗೆ, ಇಷ್ಟೇ. ಅದನ್ನು ನೋಡಿಕೊಂಡು ಅದ್ರ ಮೇಲೆ ಒಂದು ಒಂದು ಈ ಫೈಬರ್ ಬಾಡಿ ಮೇಲೆ ಏನಿದೆಯಲ್ಲ ಅಲ್ಲಿ ಸೆಲೆಕ್ಟರ್ಗಳೆಲ್ಲನೂ ಪ್ಯಾಟರ್ನ್ಸು ಸೆಲೆಕ್ಟ್ ಮಾಡಿಕೊಂಡು ನಾವು ನೋಡಿ ಈ ಥರ ತುಂಬ ಸುಲಭ ಅಂದರೆ ತುಂಬ ಸುಲಭ. ನಾವು ಅಂದ್ಕೊಳ್ತೀವಿ ಅಯ್ಯೋ ತುಂಬ ಕಷ್ಟ ಏನು ಇದೆಲ್ಲನೂ ಅಂತ. ಬಿಗಿನರ್ ಆ್ಯಸ್ ಅ ಬಿಗಿನರಾಗಿ ನಾನು ಚೂಸ್ ಮಾಡಿದ್ದು ಇದನ್ನೇ. ಶಾಪಲ್ಲಿ ಎನ್ಕ್ವೈರಿ ಕೂಡ ಮಾಡಿ ನಾನು ಇದನ್ನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ನೋಡಿ, ಇದೆಲ್ಲನೂ ಈ ಥರ ಇದೆ. ಈ ಥರ ಸ್ಟಿಚಸ್ ಎಲ್ಲ ನಿಮಗೆ ಬರುತ್ತೆ. ಡಬಲ್ ಎಸ್ ಕೊಟ್ಟು ಈ ಥರ ಪ್ಲಸ್ ಡಬಲ್ ಎಸ್ ಅಂತ ಒಂದು ನಾಬ್ ಇದೆಯಲ್ಲ, ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಾಗ, ಲೆಂತ್ ಸೆಲೆಕ್ಟ್ ಮಾಡ್ಕೊಂಡಾಗ ಈ ಥರದ್ದೆಲ್ಲ A B C D E F G H ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಪ್ಲಸ್ ಡಬಲ್ ಎಸ್ ಅಂತ ಇದೆ. ಈ ಪ್ಲಸ್ ಡಬಲ್ ಎಸ್ಗೆ ನಾಬ್ನ ನಾವು ಟರ್ನ್ ಮಾಡಿಕೊಂಡು ಇಲ್ಲಿ ಎ ಬಿ ಸಿ ಡಿ ಒಂದೊಂದೇ ಒಂದೊಂದು ಎಗೆ ಫಸ್ಟ್ ಇಡಬೇಕು, ಅದಾದ ನಂತರ ಸ್ಟಿಚ್ ಮಾಡಬೇಕು, ಬಿಗೆ ಇಡಬೇಕು, ಮತ್ತೆ ಸ್ಟಿಚ್ ಮಾಡಬೇಕು, ಸಿಗೆ ಇಡಬೇಕು, ಮತ್ತೆ ಸ್ಟಿಚ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. ಆವಾಗ ಈ ಥರ ಪ್ಯಾಟರ್ನ್ಸ್ ಎಲ್ಲ ಡಿಫ್ರೆಂಟಾಗಿ ಬರುತ್ತೆ. ತುಂಬ ತುಂಬ ಬ್ಯೂಟಿಫುಲ್ಲು. ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾವು ಇದನ್ನು ಕಲಿತಾ ಕಲಿತಾ ಈ ಕೆಲಸ ಅಂದರೆ ಎಂಬ್ರಾಯ್ಡ್ರಿ ಪ್ಯಾಟರ್ನ್ಸ್ಗಳ್ನ ಹಾಕ್ತಾ ಹಾಕ್ತಾ ನಮಗೆ ತುಂಬ ಒಂದು ಕ್ರಿಯೇಟಿವಿಟಿ ಮೈಂಡ್ ಬರುತ್ತೆ. ಆಮೇಲೆ ತುಂಬ ಖುಷಿ ಆಗುತ್ತೆ. ಓ, ನಾನಾ ಇದು ಅಂದರೆ ಇಷ್ಟು ಸುಲಭವಾಗಿ ಈಸಿಯಾಗಿ ನಾನು ಇದನ್ನು ಒಂದು ಏನು Ushajanomealluredeluxಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ ಅನಿಸುತ್ತೆ. ನೆಕ್ ಪ್ಯಾಟರ್ನ್ ಏನು ಒಂದು ನೆಕ್ಗೆ ನಾವು ಒಂದು ಎಕ್ಸ್ಟ್ರಾ ಒಂದು ಟೂ ಇಂಚ್ ಬಟ್ಟೆ ವಿಡ್ತು ಇಲ್ಲ ಒನ್ ಇಂಚ್ ಬಟ್ಟೆ ವಿಡ್ತು ತಗೊಂಡು ಅದನ್ನು ಆ ಥರ ನೆಕ್ ಸುತ್ತಲೂ ಒಂದು ಗೋಟಾ ಪಟ್ಟಿ ಥರ ಎಮ್ ಎಂಬ್ರಾಯ್ಡ್ರಿ ಮ ಕ್ರಿಯೇಟ್ ಮಾಡ್ಬೋದು ನೆಕ್ ಸುತ್ತಲೂ. ಆಮೇಲೆ ಇನ್ನೊಂದು ಸ್ಲೀವ್ಸ್ಗೆ ಸ್ಲೀವ್ಸ್ಗೆ ಡಿಸೈನ್ ಪ್ಯಾಟರ್ನ್ ಮಾಡ್ಬೋದು. ಆಮೇಲೆ ಒಂದು ಗೇರ್ ಏನಿರುತ್ತಲ್ಲ, ಕುರ್ತಾ ಗೇರು ಫುಲ್ಲು ಎಂಡಲ್ಲಿ ಒಂದು ಗೇರ್ ಇರುತ್ತಲ್ಲ, ಅಲ್ಲಿಗೆ ಒಂದು ಪ್ಯಾಟರ್ನ ಕೂಡ ಇವನ್ ನಾವು ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇದು ರಿವರ್ಸ್ ಅಂದರೆ ರಿವರ್ಸ್ ಅಂದರೆ ಲಾಕ್ ಆಗಿಬಿಡುತ್ತೆ, ಅಂದರೆ ಸ್ಟಿಚ್ಗಳು ಬಿಚ್ಕೊಳ್ಳೋ ಥರ ಅಲ್ಲ, ಇದು ಟೆನ್ಷನ್ ಅಂತ ಹೇಳ್ತೀವಿ. ಈ ಥರ ನೋಡಿ, ತುಂಬ ಸುಲಭ ಅಂದರೆ ತುಂಬ ಸುಲಭ. ಇದು tension Alur deluxe length selector, pattern selector. Length ಅಂದರೆ ಒಂದ್ಗಿಟ್ರೆ ಸ್ವಲ್ಪ ದೂರ ದೂರ ಹತ್ತಿರ ಆ ಥರದ್ದೆಲ್ಲ ಬರುತ್ತೆ. ನಿಮಗೆ ಇದರಲ್ಲಿ ಸ್ಟಿಚ್ ಮಾಡ್ತಾನೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತೀನಿ. ಸೊ ನಿಮಗೆ ಬಿಗಿನರ್ ಯಾರಾದರೂ ಇದ್ದರೆ ಇದನ್ನು ತೊಗೊಂಡ್ರೆ ತುಂಬ ವರ್ತ್ ಇದೆ. ಇಲ್ಲ ಅಂದರೆ ನೀವು ನಿಮ್ಮ ಮನೇಲಿ ಯಾರಾದರೂ ಪೇರೆಂಟ್ಸು ಇಲ್ಲ ನಿಮಗೇನೋ ಇದು ಬೇಡ ಬೇರೆ ತೊಗೊಳ್ಬೇಕನ್ಸಿದ್ರೆ ಅದು ನಿಮ್ಮ ಇಷ್ಟ. ಬಟ್ ನಾನು ಪರ್ಸ್ನಲಿ ಏನಾದರೂ ಸಜೆಸ್ಟ್ ಮಾಡಬೇಕು ಹೇಳಬೇಕು ಅಂದರೆ ನೋಡಿ, ಇದು ಬ್ಲೇಡ್ ಅಂದರೆ ಥ್ರೆಡ್ ಕಟ್ಟರ್ ಇದು. ಇಲ್ಲೇ ಬಟ್ಟೆ ಹೊಲಿತಾ ಹೊಲಿತಾ ನಾವು ಇಲ್ಲೇ ಥ್ರೆಡ್ ಕಟ್ ಮಾಡ್ತೀನಿ ನಾನು ಯಾವಾಗ್ಲೂ. ಮತ್ತು ಇಲ್ಲಿ ನಾವು ನೋಡಿ, ಇದು ಏನು ಬಾಬಿನ್ ಇದೆಯಲ್ಲ, ಇಲ್ಲಿ ಬಾಬಿನ್ನ ಫುಲ್ ಮಾಡ್ಬೋದು, ದಾರ ಸುತ್ತಬೋದು. ಅದಕ್ಕೆ ಇಲ್ಲಿ ಇದೇನಿದೆಯಲ್ಲ ಇದನ್ನು ಈ ಥರ ಎಳೆದ್ರೆ ಇಲ್ಲಿ ಏನೋ ಒಂದು ಸೂಜಿ ಇದೆಯಲ್ಲ, ಸೂಜಿ ವರ್ಕ್ ಮಾಡಲ್ಲ. ಅಂದರೆ ನಾವು ಸ್ಟಿಚ್ ಏನು ಬಾಬಿನ್ಗೆ ದಾರ ಸುತ್ತಬೇಕಾದ್ರೆ ಈ ಸೂಜಿಗೆ ಏನು ಡ್ಯಾಮೇಜ್ ಆಗಲ್ಲ, ಸೂಜಿ ವರ್ಕೇ ಮಾಡಲ್ಲ, ಹಾಗೆ ಇದು ಬಿಡುತ್ತೆ, ಸ್ಟಾಪ್ ಆಗುತ್ತೆ. ಆಯಿತಾ? ಇದನ್ನು ಈ ಥರ ತೆಗೆದಬೇಕು ಹೊರಗಡೆ. ನೋಡಿ, ಇದು ಈ ಥರ ಇದೆ. ಬಾಬಿನ್ ಯಾವ ಥರ ಅಂದರೆ ತುಂಬ ಬಾಬಿನ್ ವೈಂಡಿಂಗು ಈ ಥರ ದಾರ ಬಂದು ಇದಕ್ಕೆ ನಾವು ಈ ಥರ ಸುತ್ತಬಿಟ್ಟು ಈಸಿಯಾಗಿ ಒಂದು ಎಲೆಕ್ಟ್ರಿಕ್ ಪೆಡಲ್ ನಾನು ಕಾಲು ಅದ್ರ ಮೇಲೆ ಟಚ್ ಮಾಡಿದ ತಕ್ಷಣ, ಒಂದು ಫಿಂಗರ್ ಟಚ್ ಮಾಡಿದ ತಕ್ಷಣ ಎಲೆಕ್ಟ್ರಿಕ್ ಪೆಡಲ್ನ ಬಾಬಿನ್ ವೈಂಡಿಂಗ್ ಸ್ಟಾರ್ಟ್ ಆಗುತ್ತೆ. ಅದೇ ತಿರ್ಕೊಂಡು ಫುಲ್ ಸ್ಪೀಡಲ್ಲಿ ಇಮ್ಮಿಡಿಯೇಟ್ ಬಾಬಿನ್ ಫುಲ್ ಆಗಿಬಿಡುತ್ತೆ. ಬಾಬಿನ್ ಮತ್ತು ಥ್ರೆಡ್ ಕೂಡ ಆಟೋಮೆಟಿಕ್ ಕಟ್ ಆಗುತ್ತೆ. ಇದನ್ನು ಮತ್ತೆ ಅಗೇನ್ ನಾವು ಸ್ವಲ್ಪ ಈ ಥರ ಪುಷ್ ಪುಲ್ ಆ್ಯಂಡ್ ಪುಷ್ ಈ ಥರ ಪುಲ್ ಮಾಡಿದ್ರೆ ಸೂಜಿ ವರ್ಕ್ ಆಗಲ್ಲ, ಪುಷ್ ಮಾಡಿದ್ರೆ ಮತ್ತು ನೀವು stitch straight stitch, zigzag stitch ಅದೆಲ್ಲ ಸ್ಟಾರ್ಟ್ ಮಾಡ್ಬೋದು. ಈ ಥರ ಒಂದು ಹ್ಯಾಂಡಲ್ ಕೂಡ ಇದೆ. ಇವನ್ ನೀವೆಲ್ಲಾದರೂ ಕ್ಯಾರಿ ಮಾಡ್ಬೋದು. ಈ ಥರ ಒಂದು ಬ್ರೀಫ್ ಕೇಸ್ ಥರ ಇರುತ್ತೆ ನೋಡಿ. ತುಂಬ ತುಂಬ ಜಾಸ್ತಿ ವೇಟೂ ಇರಲ್ಲ, ಆ ಥರ ಹೆವಿಯನ್ನು ಅನಿಸಲ್ಲ ಅಂತ ಹೇಳ್ತೀನಿ. ಲೈಟ್ ಕೂಡ ಇದೆ. ಒಂದು ಕಣ್ಣಿಗೆ ಯಾವುದು ಆ ಥರ ಒಂದು ಸ್ಟ್ರೆಸ್ ಆಗಲ್ಲ ಲೈಟ್ ಇರೋದ್ರಿಂದ. ಆರಾಮ್ಸೆ ಎಲ್ಲ ಸ್ಟಿಚ್ಗಳೆಲ್ಲ ಕಾಣಿಸುತ್ತೆ. ಸೂಜಿಗೆ ದಾರ ಪೋಣಿಸೋದು ಇಲ್ಲ ಆ ಒಂದು ಆಟೋ ಥ್ರೆಡ್ ಏನಿದೆಯಲ್ಲ ಆಟೋಮೆಟಿಕ್ ಅದೇ ಸೂಜಿ ದಾರ ಎಳ್ಕೊಳ್ಳುತ್ತೆ. ಅದರಿಂದನೂ ನಮಗೇನು ಯಾವುದೂ ಸಮಸ್ಯೆ ಇರಲ್ಲ. ಇಲ್ಲಿ ಒಂದು ಬಾಕ್ಸ್ ಈ ಥರ ಇದೆ. ಈ ಬಾಕ್ಸ್ ಏನಕ್ಕೆ ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ ನೋಡಿ. ಇದನ್ನು ಹೀಗೆ ತೆಗೆದಾಗ ಇಲ್ಲಿ ಇದರಲ್ಲಿ ಥ್ರೆಡ್ಡು ಬಾಬಿನೆಲ್ಲ ಅದರಲ್ಲಿ ಹಾಕಿ ಕೊಟ್ಟಿದ್ರು ನನಗೆ. ಇದು ಇಲ್ಲಿ ಲಾಕ್ ಆಗುತ್ತೆ, ಅದು ಈಸಿಯಾಗಿ ಲಾಕ್ ಆಗುತ್ತೆ, ಆ ಥರ ಜರುಗೋದಿಲ್ಲ. ಇದು ಫುಲ್ಲು ಫೈಬರ್ ಬಾಡಿ ಅಂತ ಹೇಳ್ತೀನಿ, ಹೈ ಕ್ವಾಲಿಟಿ ಫೈಬರ್ ಬಾಡಿ ಇದೆ.
ನೋಡಿ, ಬಾಬಿನ್ನು ಸ್ಟೀಲ್ದೇ ಇರುತ್ತೆ ನಿಮಗೆ. ಇದು ಬಾಡಿ ಎಲ್ಲ ಫೈಬರ್ ಇದ್ರೂ ಏನೋ ಒಂದು ಬಾಬಿನ್ ಕೇಸು ಮತ್ತು ಒಂದು ಮೋಟರೆಲ್ಲನೂ ಸ್ಟೀಲ್ದೇ ಎಲ್ಲ ಇರುತ್ತೆ ಅಂತ ಹೇಳ್ತೀನಿ. ಇದು ಇದೇನಿದೆ ಪ್ಲಾಸ್ಟಿಕ್ಕದ್ದು ಬರುತ್ತೆ. ಇದಕ್ಕೆ ಬಾಬಿನ್ ಇದು ಇದೆಯಲ್ಲ, ಬಾಬಿನ್ ಕೇಸು, ಸೊ ಅದು ಅದು ಪ್ಲಾಸ್ಟಿಕ್ಕದ್ದು ಬರುತ್ತೆ. ಬಾಬಿನ್ ಸ್ಟೀಲ್ ಬರಲ್ಲ. ಸ್ಟೀಲ್ದು ಹಾಕಿದ್ರೆ ಮೇ ಬಿ ಏನೋ ಏನಾದರೂ ಶಬ್ದ ಅಂದರೆ ಸೌಂಡ್ ಏನಾದರೂ ವೈಬ್ರೇಷನ್ ಆ ಥರ ಆಗುತ್ತೋ ಗೊತ್ತಿಲ್ಲ. ಬಟ್ ನಾನು ಪ್ಲಾಸ್ಟಿಕ್ದನ್ನೇ ಇದಕ್ಕೆ ಏನು ಕೊಟ್ಟಿದ್ದಾರೆ ಒಂದಿಷ್ಟು ಬಾಬಿನ್ಸ್ ಪ್ಲಾಸ್ಟಿಕ್ದು, ಅದನ್ನೇ ನಾನು ಉಪಯೋಗಿಸ್ತಾ ಇದ್ದೀನಿ. ಬೇರೆದು ಯಾವುದೂ ಹಾಕ್ತಾಯಿಲ್ಲ. ನಮಗೂ ಒಂದು ಒಂದು ಭಯ ಅಂತ ಇರುತ್ತಲ್ವ, ಮತ್ತು ಏನಾದರೂ ಸುಮ್ಮನೆ ಮಷಿನ್ ಡ್ಯಾಮೇಜ್ ಆಗಬಾರ್ದು ಅಂತ. ಹಾಗಾಗಿ ನಮಗಿನ್ನೂ ಬಾಬಿನ್ ಪ್ಲಾಸ್ಟಿಕ್ದೇ ಬೇಕು ಅಂದರೆ ಆನ್ಲೈನಲ್ಲಿ ಕೂಡ ನಾವು ತರಿಸ್ಬೋದು. ಇಲ್ಲ ಒಂದು ಏನದು ಮ್ಯಾಚಿಂಗ್ ಸೆಂಟ್ರಲ್ಲಿ, ಇಲ್ಲ ಟೈಲರಿಂಗ್ ಶಾಪಲ್ಲಿ ಈವನ್ ಕೂಡ ನಾವು ಬೇರೆ ಕಡೆ ಒಂದು ಸ್ಟೋರ್ಗಳಲ್ಲಿ ತೊಗೋಬೋದು, ಪರ್ಚೇಸ್ ಮಾಡ್ಬೋದು. ನೋಡಿ, ಈ ಥರ ಲಾಕ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಆ ಬಾಕ್ಸ್ ಏನು ಮತ್ತೆ ಓಪನ್ ಆಗಲ್ಲ, ಆಯಿತಾ? ಲಾಕ್ ಆಗಿಬಿಡುತ್ತೆ, ಅದು ಇನ್ಸೈಡ್ ಲಾಕ್ ಆಗಿಬಿಡುತ್ತೆ. ನೋಡಿ, ನಾನು ಸ್ಟಿಚ್ ಮಾಡಿದ ಮೇಲೆ ಈ ಥರ ಸ್ಟಿಚಸ್ ಬಂದಿದೆ. ಎಂಬ್ರಾಯ್ಡ್ರಿ ಸ್ಟಿಚಸ್ಸು ಇದು ಆಲೂರು ಡೀಲಕ್ಸ್ ಜಾನೋಮಲ್ಲಿ, Ushajanomealluredelux embroidery patterns ಅಂತ ಹೇಳ್ತೀನಿ. ನನಗಂತೂ ತುಂಬ ವರ್ತ್ ಇದೆ. ಮತ್ತು ನಾನು ನನ್ನ ಬಟ್ಟೆಗಳ್ನ ಜಿಗ್ಜ್ಯಾಗು, ಓವರ್ಲಾಕು ಇದರಲ್ಲೇ ಮಾಡ್ತಾಯಿದ್ದೀನಿ. ಪೀಕೋ ಫಾಲು ಅದೆಲ್ಲನೂ ಇದರಲ್ಲೇ ಇದೇ ಸಿವಿಂಗ್ ಮಷಿನಲ್ಲಿನೇ ನಾನು ಮಾಡ್ತಾಯಿದ್ದೀನಿ. ಬಿಗಿನರ್ಸ್ಗೆ ಇದು ಓಕೆ. ನೀವು ಇನ್ ನಿಮಗಿನ್ನೂ ಜಾಸ್ತಿ ಆರ್ಡ್ರುಗಳು ಬರ್ತಾಯಿದೆ, ಡೈಲಿ ಹತ್ತು ಹನ್ನೆರಡು ಬ್ಲೌಸು ಸ್ಟಿಚ್ ಮಾಡಬೇಕು ಅಂದರೆ ಬೇಕಂದರೆ ಹೈ ಸ್ಪೀಡು ಮೆಷಿನ್ನು ಜಾಕ್ ಆ ಥರ ತೊಗೋಬೋದು. ಆಮೇಲೆ ಇಲ್ಲ ಅಷ್ಟೊಂದು ಬಜೆಟ್ ಇಲ್ಲ ಅಂದರೆ ಟ್ವೆಲ್ ತೌಸಂಡ್ಗೂ ನಿಮಗೆ ಹೇಳಿದ್ನಲ್ವ, ಮೆರಿಟಿಸ್ Merit Singer Usha black metal cost ಐರನ್ದು cost ಐರನ್ದು ನಿಮಗೆ ಒಂದು ಬಾಡಿ ಇರೋದು ಬ್ಲ್ಯಾಕ್ ಮೆಟಲ್ದು ಸಿಗುತ್ತೆ. ವೈಟ್ ಮೆಟಲ್ದು ಟ್ವೆಲ್ ತೌಸಂಡ್ಗೆಲ್ಲ ಸಿಗುತ್ತೆ. ಸೊ ಜಾಕ್ ಜುಕ್ಕಿ ಎಲ್ಲ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿನಲ್ಲಿ ಅದನ್ನು ಬಳಸ್ತಾರಲ್ವ, ಅದು ಹೆವಿ ಡ್ಯೂಟಿ ಒಂದು ಹೆವಿ ಇದು ಇರೋ ಗೇಜು ಇರೋದು. ಮತ್ತು ಒಂದು ಬೂಟಿಕ್ ಶಾಪ್ ಇದೆ, ನಮಗೆ ಜಾಸ್ತಿ ಆರ್ಡ್ರುಗಳು ಬರುತ್ತೆ ಅಂತ ಅಂದಾಗ ಅದು ಸ್ಪೀಡ್ ಮೆಷಿನ್ಸು, ಅದನ್ನೇ ನಾವು ಸ್ಪೀಡನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಟ್ವೆಂಟಿ, ಫಾರ್ಟಿ ಅಂದರೆ ಫಿಫ್ಟೀನು, ಟೆನ್ನು ಆ ಥರದ್ದೆಲ್ಲ ಇರುತ್ತೆ. ಆ ಥರ ನೀವು ಸೆಲೆಕ್ಟ್ ಮಾಡಿಕೊಂಡು ಟ್ವೆಂಟಿಗೆ ಸ್ಪೀಡ್ಗಿಟ್ಟರೆ ಸರ್ರ್ ಅಂತ ಹೋಗುತ್ತೆ, ಫಾರ್ಟಿಗಿಟ್ಟರೆ ಇನ್ನೂ ಸ್ಪೀಡಾಗಿ ಹೋಗುತ್ತೆ. ಸೊ ಆ ಥರ ಒಂದು ಜಾಕ್ ಜುಕ್ಕಿ ಬ್ರೂಸ್ ಇದೆಲ್ಲನೂ ಇರುತ್ತೆ ಅಂತ ಹೇಳ್ತೀನಿ. ಆದಷ್ಟು ಫುಲ್ ಶಟಲ್ ಒಂದು ಸೀವಿಂಗ್ ಮಷಿನ್ನ ತೊಗೊಳೋಕೆ ಟ್ರೈ ಮಾಡಿ. ಆಮೇಲೆ ಇನ್ನೊಂದೇನು, ಕಾಲಿಂದ ತುಳಿಯೋದು ವೀಲ್ದು ಅದೆಲ್ಲ ಬೇಡ, ಒಂದು ಪೆಡಲ್, ಎಲೆಕ್ಟ್ರಿಕ್ ಪೆಡಲ್ಲು ಇರುತ್ತೆ, ಅದನ್ನು ತಗೊಳ್ಳಿ. ಜಾಕ್ ಜುಕ್ಕಿ ತೊಗೊಂಡಾಗ ಸ್ಟೆಬಲೈಸರ್ ಮಾತ್ರ, ಏನು ಸ್ಟೆಬಿಲೈಸರ್ ಬರುತ್ತಲ್ಲ, ಅದನ್ನು ತಗೊಳ್ಳೋದನ್ನ ಮಾತ್ರ ಮರಿಬೇಡಿ. ನೋಡಿ, ಈ ಥರ ಸ್ಟಿಚಸ್ ಎಲ್ಲ ಬಂದಿದೆ. ಸೊ ಯಾವುದೇ ಸೀವಿಂಗ್ ಮಷಿನ್ ನೀವು ತೊಗೊಂಡ್ರು ಅದು ಪೆಡಲ್ ಮಾತ್ರ ಎಲೆಕ್ಟ್ರಿಕ್ ಪೆಡಲ್ ಇರೋದನ್ನೇ ತಗೊಳ್ಳಿ ಅಂತ ಹೇಳ್ತೀನಿ.
ನನ್ನ experience Usha Janome Alur deluxe sewing ಮಷಿನ್ನಲ್ಲಿ ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಇದೆ. ಫೈವ್ ರೇಟಿಂಗ್ಸ್ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಆ ಥರ ಏನಾದರೂ ಇಶ್ಯೂಸ್ ಇದ್ದರೆ ಖಂಡಿತ ನಾನು ಇದನ್ನು ಬಿಟ್ಟು ಬೇರೆ ಇನ್ನೊಂದು ಸೀವಿಂಗ್ ಮಷಿನ್ ತಂದಿರ್ತಾ ಇದ್ದೆ, ಇದನ್ನು ಕೊಟ್ಬಿಡ್ತಾ ಇದ್ದೆ ಯಾರಿಗಾದ್ರೂ. ಸೊ ಎಲ್ಲ ಎನ್ಕ್ವೈರಿ ಮಾಡಿ ನಾನು ಯೋಚನೆ ಮಾಡಿನೇ ನಾನು ಈ Usha Janome Alur deluxe ಒಂದು ಸೀವಿಂಗ್ ಮಷಿನ್ನ ಪರ್ಚೇಸ್ ಮಾಡಿದ್ದೀನಿ. ತುಂಬ ತುಂಬ ಹೆಲ್ಪ್ಫುಲ್ ಇದೆ, ತುಂಬ ವರ್ತ್ ಇದೆ. ತುಂಬ ಜನ ಕೂಡ ಇದನ್ನು ತಗೊಳ್ತಾ ಇದ್ದಾರೆ ಇವಾಗ. ಬಿಗಿನರ್ಸ್ ಆಯಿತು, ಹೋಮ್ ಬುಟಿಕ್ ಮನೇಲಿ ಒಂದು ನಾಲ್ಕು ಅವ್ರ ಬಟ್ಟೆ ಅವರೇ ಸ್ಟಿಚ್ ಮಾಡ್ಕೊಳ್ಳೋದಕ್ಕಾಗಲಿ, ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ದು ಅತ್ತೆದು ತಾಯಿದು ಅಕ್ಕ ತಂಗಿರ ಬಟ್ಟೆ ಸ್ಟಿಚ್ ಮಾಡೋದಕ್ಕಾಗಲಿ ಈ ಥರದ ಮಷಿನ್ಸ್ನ ಕೂಡ ಇಟ್ಕೊಳ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. Thank you.